Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ರಾಘವೇಂದ್ರ ಸ್ವಾಮಿಗಳ ಎರಡನೇ ದಿನ, ಅಂದರೆ ಮಧ್ಯಾರಾಧನೆ. ಇವತ್ತು ನಾನು ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆಗೆ ರೆಡಿ ಕೂಡ ಮಾಡಿಸ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಪೂಜೆ ಕೂಡ ಆಗೋಗುತ್ತೆ. ಒಟ್ಟು ಮೂರು ಬಾರಿ ಪೂಜೆನ ಮಾಡ್ತೀನಿ ಒಂದು ದಿನಕ್ಕೆ. ಇವತ್ತು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಎರಡನೇ ದಿನ, ಮೊದಲನೇ ದಿನ ಮತ್ತು ಕೊನೆ ದಿನಕ್ಕಿಂತ ಈ ಎರಡನೇ ದಿನ ಮಧ್ಯಾರಾಧನೆ ಏನಿದೆ ಇದು ತುಂಬಾ ವಿಶೇಷವಾದ ದಿನ. ನೋಡ್ಬೋದು, ನಮ್ಮ ಗಿಡದಲ್ಲಿ ಬಿಟ್ಟಿರುವಂತಹ ಹೂವು ತುಂಬಾ ಚೆನ್ನ ಚಂದವಾಗಿ ಅರಳಿತ್ತು. ಬೆಳಗ್ಗೆ ಹೊತ್ತು ಇದನ್ನೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ಹೂವು ಬೆಳಗ್ಗಿನ ವಾತಾವರಣಕ್ಕೆ ಚಂದವಾಗಿ ಅರಳುತ್ತಾ ಇರುತ್ತಲ್ವ, ಅದು ನೋಡೋದೇ ಒಂಥರ ಖುಷಿ. ಸೊ ಇವಾಗ ನಾನು ದೇವ್ರ ಮನೆಗೆ ಬರ್ತಾ ಇದ್ದೀನಿ. ರಾತ್ರಿಯೇ ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ. ಈಗ ನೆನ್ನೆದು ಹೂವು ಎಲ್ಲ ತೆಗೆದು ಹೊಸ ಹೂವನ್ನ ಹಾಕಿ ದೇವರಿಗೆ ಪೂಜಿಸೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, rayaru ಎಷ್ಟು ಚಂದವಾಗಿ ಕಾಣಿಸ್ತಾ ಇದ್ದಾರಲ್ವ. ಅದು ಫೋಟೋ ನೋಡಿದ್ರೇ ಏನೋ ಒಂಥರ ಖುಷಿ ಅನಿಸ್ಬಿಡುತ್ತೆ. ಅದು ಫೋಟೋನೇ ಅನಿಸಲ್ಲ, ರಿಯಲ್ ಆಗಿ ಅವರಿದ್ದಾರೆ ಅನ್ನೋ ರೀತಿಲೇ ಭಾಸವಾಗುತ್ತೆ. ಇದು ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಏನು ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಟಿಫನ್ಗೆಲ್ಲ ರೆಡಿ ಮಾಡಬೇಕಿತ್ತು ನಂದು ಪೂಜೆ ಆಗಿ. ಅದಕ್ಕೋಸ್ಕರ ಡ್ರೈ ಫ್ರೂಟ್ಸು, ಕಲ್ ಸಕ್ಕರೆ ಇದನ್ನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಅದಾದ ನಂತರ ಕೇಸರಿ ಬಾತ್ ಮಾಡಿ ಮತ್ತೆ ಪೂಜೆ ಮಾಡಿ ನೈವೇದ್ಯನ ಅರ್ಪಿಸ್ತೀನಿ. ಇವಾಗ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಮತ್ತು ಶ್ಲೋಕ ಹಾಗೆ ಅಷ್ಟೋತ್ತರ ನೂರ ಎಂಟು ಸಾರಿ ಜಪ ಎಲ್ಲನೂ ಕೂಡ ಮಾಡಿದ ನಂತರ ಇದೇ ವಿಡಿಯೋದಲ್ಲಿ ನಿಮಗೆ pineapple kesaribath ನೈವೇದ್ಯಕ್ಕೆ ಮಾಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋನ ಎಂಡ್ ತನಕ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಇವಾಗ ನಾನಿಲ್ಲಿ ತುಪ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ದ್ರಾಕ್ಷಿ, ಗೋಡಂಬಿ ಹಾಗೆ ಒಂದೆರಡು ಮೂರು ಲವಂಗನೂ ಕೂಡ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಲವಂಗ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಅದ್ರ ಫ್ರೇಗ್ರೆನ್ಸ್ ಎಲ್ಲ ಬಿಟ್ಕೊಂಡಾಗ ತುಂಬಾ ಚೆಂದ ಅನಿಸುತ್ತೆ. ಅದಕ್ಕೋಸ್ಕರ ಲವಂಗ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕಂದು ಬಣ್ಣ ಆದ ನಂತರ ಅದನ್ನು ತೆಗೆದಿಟ್ಕೋತಾ ಇದ್ದೀನಿ. ಅದೇ ತುಪ್ಪಕ್ಕೆ ರವೆನೂ ಕೂಡ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ಮೀಡಿಯಮ್ ರವೆ ತಗೊಂಡಿದ್ದೀನಿ ನಾನು. ಒಂದು ಪಾವಷ್ಟು ರವೆ ತಗೊಂಡಿದ್ದೀನಿ, ಅಂದರೆ ಒಂದು ಲೋಟದಷ್ಟು ರವೆ ತಗೊಂಡಿದ್ದೀನಿ. ಅದೇ ಅಳತೆಗೆ ಸಕ್ಕರೆ ಕೂಡ ತಗೊಬೇಕಾಗತ್ತೆ.
ಈ ಇದು ಯಾವುದನ್ನು ಟೇಸ್ಟ್ ನೋಡ್ದಿರ ಮಾಡಿರೋದು, ತುಂಬ ಸಾರಿ ಟೇಸ್ಟ್ ನೋಡ್ಕೊಂಡು ಮಾಡಿದಾಗಲೂ ಕೂಡ ಏನೋ ಒಂದು ಏರುಪೇರು ಆಗ್ತಾ ಇರುತ್ತೆ. ಬಟ್ ದೇವ್ರ ನೈವೇದ್ಯಕ್ಕೆ ಅಂತ ಮಾಡುವಾಗ ನಾವು ಟೇಸ್ಟ್ ನೋಡ್ದಿರ ಮಾಡಿದ್ರೂ ಕೂಡ ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ದೇವ್ರ ಮುಂದೆ ನೈವೇದ್ಯಕ್ಕೆ ಅಂತ ಇಟ್ಟಿರೋದನ್ನ ತಗೊಂಡು ತಿಂದಾಗ ಅದು ಸ್ವಲ್ಪ ಸಪ್ಪೆ ಹೊಡೆಯುತ್ತೆ. ಈ ಖಾರ ಆಗಲಿ ಅಥವಾ ಸ್ವೀಟ್ ಇಡಲಿ ಸಪ್ಪೆ ಅನಿಸುತ್ತೆ. ಅದು ನನಗೆ ಪರ್ಸ್ನಲಾಗಿ ಅನಿಸಿರುವಂಥದ್ದು, ನಿಮಗೂ ಹಾಗೆ ಅನಿಸುತ್ತಾ ಅಂತ ನನಗೆ ಗೊತ್ತಿಲ್ಲ. ಅದೇ ಊಟ ಅಡುಗೆ ಮನೇಲಿ ಇನ್ನೂ ಸ್ವಲ್ಪ ಇರುತ್ತಲ್ವ, ಅದನ್ನು ತಿಂದರೆ ಅದು ರುಚಿ ಎಲ್ಲ ಕರೆಕ್ಟ್ ಇರುತ್ತೆ. ಬಟ್ ದೇವ್ರ ಮುಂದೆ ಇಟ್ಟಿದಂಥದ್ದನ್ನ ತಿಂದರೆ ಸಪ್ಪೆ ಅನ್ನಿಸ್ತಾ ಇರುತ್ತೆ. ನನಗನ್ಸೋದು ದೇವರು ಅದನ್ನು ಟೇಸ್ಟ್ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ, ಅಂದರೆ ಅವ್ರ ನೈವೇದ್ಯಕ್ಕೆ ಇಡ್ತೀವಿ ಅಲ್ವಾ, ಅದನ್ನು ಅವರು ಸ್ವೀಕರಿಸಿದ್ದಾರೆ ಅನ್ನೋದು ನನ್ನ ನನ್ನ ನಂಬಿಕೆ. ನಿಮಗೂ ಕೂಡ ಈ ರೀತಿ ಅನಿಸಿದೆಯಾ, ಅನಿಸುತ್ತಾ ಅಂತ ಕೂಡ ನನಗೆ ತಿಳಿಸಿ. ಹಾಗೆ ಯಾರೆಲ್ಲ ಆರಾಧನೆನ ಮಾಡ್ತಾ ಇದ್ದೀರಾ, ಯಾರಿಗೆಲ್ಲ rayaru ಅಂದರೆ ತುಂಬ ಇಷ್ಟ, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ ಪೈ ರವೆ ಎಲ್ಲ ಹುರ್ಕೊಂಡು ಎತ್ತಿಟ್ಟ ನಂತರ pineapple ಕೂಡ ಎಣ್ಣೆ ತುಪ್ಪ ಎರಡರಲ್ಲೂ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಅದು ಫ್ರೈ ಮಾಡಿದ ನಂತರ ನಂತರ ಎರಡು ಲೋಟದಷ್ಟು ನೀರು ಹಾಕಿ ಅದನ್ನು ಕುದಿಯೋಕ್ಕೆ ಬಿಟ್ಟಿದ್ದೆ. ನಾನು ಒಂದು ಲೋಟದಷ್ಟು ರವೆ ತಗೊಂಡಿರೋದ್ರಿಂದ ಎರಡು ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಅದು ಕುದೀತಾ ಇರುವಾಗ ಸ್ವಲ್ಪ ಸ್ವಲ್ಪನೇ ರವೆನ ಹಾಕ್ತಾ ಕಲಕ್ತಾ ಹೋಗಬೇಕಾಗತ್ತೆ, ಇಲ್ಲಾಂದರೆ ಗಂಟು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗಿ. ನೀವು pineapple ಕೂಡ ಎಣ್ಣೆ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಇದನ್ನು ಹಾಕಿ ಅದು ರವೆ ಸ್ವಲ್ಪ ಅಳಬೇಕು. ಸೊ ತಕ್ಷಣ ಸಕ್ಕರೆ ಹಾಕಬಾರ್ದು. ರವೆ ಸ್ವಲ್ಪ ಅಳ್ಮೇಲೆ, ಅಂದರೆ ಬೆಂದ ಮೇಲೆ ಸಕ್ಕರೆನ ಆ್ಯಡ್ ಮಾಡೋಣ. ಈ ರೀತಿ ಮುಚ್ಚಿ ಬೇಯಿಸೋದ್ರಿಂದ ಅದು ಬೇಗನೆ ಅರಳುತ್ತೆ. ಅದಕ್ಕೋಸ್ಕರ ಈ ರೀತಿ ಮುಚ್ಚಿ ಒಂದು ಸ್ವಲ್ಪ ಹೊತ್ತು, ಒಂದು ಫೈವ್ ಮಿನಿಟ್ಸ್ ಸಿಮ್ಮಲ್ಲೇ ಬೇಯೋದಕ್ಕೆ ಬಿಟ್ಬಿಡಿ. ಆ ನಂತರ ಸಕ್ಕರೆನೂ ಕೂಡ ನಾನು ರವೆ ಅಷ್ಟೇ ಸಮ ಅಳತೆಗೆ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಯೂಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ವೈಟ್ ವೈಟ್ ಅನಿಸ್ಬಿಡುತ್ತಲ್ವ, ಸ್ವಲ್ಪ ಕಲರಿಗೋಸ್ಕರ ಕಲರಿಂಗ್ ಪೌಡರ್ ಏನು ಯೂಸ್ ಮಾಡ್ತಾಯಿಲ್ಲ, ಅರಿಶಿಣನೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ರವೆಯಷ್ಟೇ ಪ್ರಮಾಣದಲ್ಲಿ ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಎಲ್ಲ ಕರಗೋ ರೀತಿಯಲ್ಲಿ ಕರಗೋ ತನಕ ಅದನ್ನು ಚೆನ್ನಾಗಿ ಬೇಯಿಸಬೇಕಾಗತ್ತೆ. ನೋಡ್ಬೋದು ಇವಾಗ ಸಕ್ಕರೆ ಎಲ್ಲ ಚೆನ್ನಾಗಿ ರವೆ ಒಟ್ಟಿಗೆ ಮಿಕ್ಸ್ ಆಗಿದೆ. ಒಂದು ಟೆನ್ ಮಿನಿಟ್ಸ್ ಒಂದು ಪ್ಲೇಟ್ ಮುಚ್ಚಿ ಲಿಡ್ ಕ್ಲೋಸ್ ಮಾಡಿ ಅದನ್ನು ಬೇಯೋದಕ್ಕೆ ಬಿಟ್ಬಿಡಿ. ಆ ನಂತರ ಅದಕ್ಕೆ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಡ್ರೈ ಫ್ರೂಟ್ಸ್ ಅದನ್ನೆಲ್ಲ ಆ್ಯಡ್ ಮಾಡಿ, ಅದರ ಜೊತೆಗೇ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರ್ ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ.
ಘಮ ಘಮ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಅಷ್ಟೇ. ಈ ರೀತಿ ನೈವೇದ್ಯಕ್ಕಿಡೋಕ್ಕೂ ಬೇಗ ಆಗೋಗುತ್ತೆ. ನಾನು ಇದನ್ನು ತಯಾರಿಸಿ ನೈವೇದ್ಯಕ್ಕಿಟ್ಟು ಮತ್ತೆ ಒಂದು ಬಾರಿ ಪೂಜೆ ಮಾಡಿದೆ. ಇವತ್ತು ನನಗೆ ಮಧ್ಯಾಹ್ನದ ಫಲಹಾರ ಇದನ್ನೇ ನಾನು ತಗೊಂಡೆ. ನೋಡ್ಬೋದು, ನಮ್ಮ ಬಿಸಿ ಬಿಸಿಯಾದ pineapple kesaribath ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಬಾರಿ ಮಾಡಿ ನೋಡಿ. ಟೇಸ್ಟ್ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. See you in the next vlog. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thanks for watching.